ಈ ಜಗತ್ತಿನಲ್ಲಿ ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯುವುದು ದೊಡ್ಡ ತಪ್ಪು. ಬಡತನ ಈ ಜಗತ್ತಿನ ದೊಡ್ಡ ಸಮಸ್ಯೆ. ಒಬ್ಬ ವ್ಯಕ್ತಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಏನು ಬೇಕಾದರೂ ಮಾಡಲು ಸಿದ್ಧನಾಗಿರುತ್ತಾನೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೋಸ್ಕರ ಮಾಡಬಾರದ ಕೆಲಸಗಳನ್ನು ಮಾಡುತ್ತಾನೆ. ಏಕೆಂದರೆ ಆ ಸಮಯ ಸಂದರ್ಭಗಳೇ ಹಾಗಿರುತ್ತವೆ. ದೇವರು ಆತನನ್ನು ಎಂತಹ ಪರಿಸ್ಥಿತಿಗೆ ತಳ್ಳಿರುತ್ತಾನೆಂದರೆ ಆತನಿಗೆ ಬೇರೆಯ ಮಾರ್ಗವೇ ಇರುವುದಿಲ್ಲ. ನನ್ನ ಹೆಸರು ಶ್ರುತಿ. ನಾನೊಬ್ಬಳು ಬಡ ಕುಟುಂಬಕ್ಕೆ ಸೇರಿದವಳಾಗಿದ್ದೇನೆ. ನಮಗೆ ಒಂದು ಹೊತ್ತಿನ ಊಟ ಸಿಗುವುದು ಬಹಳ ಕಷ್ಟಕರವಾಗಿತ್ತು. ನಾವು ಒಟ್ಟು ಐದು ಜನ ಸಹೋದರ ಸಹೋದರಿಯರು. ನಾನೇ ಹಿರಿಯವಳಾಗಿದ್ದೆ. ನನ್ನ ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು. ನಮ್ಮ ತಂದೆ ಬಸ್ ಸ್ಟ್ಯಾಂಡ್ನಲ್ಲಿ ಹಮಾಲಿ ಕೆಲಸಗಳನ್ನು ಮಾಡುತ್ತಿದ್ದರು. ನಮ್ಮ ತಾಯಿ ನಮ್ಮ ಮನೆಯ ಬಳಿ ಇದ್ದ ಶ್ರೀಮಂತರ ಮನೆಯಲ್ಲಿ ಕಸಗುಡಿಸುವ ಕೆಲಸ ಮಾಡುತ್ತಿದ್ದರು. ಇಷ್ಟು ಕಷ್ಟಪಟ್ಟು ದುಡಿದರೂ ನಮ್ಮ ತಂದೆ ತಾಯಿಗಳಿಬ್ಬರು ನಮಗೆ ಊಟ ಹಾಕುವಷ್ಟು ಮಾತ್ರ ದುಡಿಯಲು ಸಾಧ್ಯವಾಗುತ್ತಿತ್ತು. ನನಗೆ ಹದಿನೆಂಟು ವರ್ಷ ತುಂಬಿದ ಬಳಿಕ ನಾನು ನಮ್ಮ ತಾಯಿಯ ಜೊತೆ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದೆ. ನಮ್ಮ ಕೆಲಸದ ಓನರ್ ಮಗಳು ನನ್ನ ವಯಸ್ಸಿನವಳೇ ಆಗಿದ್ದಳು. ಅವಳು ಯಾವಾಗಲೂ ಕೈಯಲ್ಲಿ ಮೊಬೈಲ್ ಹಿಡಿದುಕೊಂಡೇ ಇರುತ್ತಿದ್ದಳು. ನನ್ನ ಕೆಲಸಗಳು ಮುಗಿದ ಬಳಿಕ ನಾನು ಆಕೆಯ ಕೋಣೆಯೊಳಗೆ ಹೋಗಿ ಇರುತ್ತಿದ್ದೆ. ಅವಳು ತನ್ನ ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳು. ಅವಳಿಗೆ ಯಾರೂ ಒಡಹುಟ್ಟಿದವರು ಇಲ್ಲದಿದ್ದರಿಂದ ಅವಳು ಯಾವಾಗಲೂ ನನ್ನ ಜೊತೆಗೆ ಕಾಲ ಕಳೆಯುತ್ತಿದ್ದಳು. ಅವಳು ನನಗೆ ಮೊಬೈಲ್ ವಿಡಿಯೋಗಳನ್ನು ತೋರಿಸುತ್ತಿದ್ದಳು. ಕೆಲವೊಮ್ಮೆ ಫೇಸ್ಬುಕ್ಕನ್ನು ತೋರಿಸಿದರೆ ಮತ್ತೆ ಕೆಲವೊಮ್ಮೆ ಇನ್ಸ್ಟಾಗ್ರಾಮನ್ನು ಉಪಯೋಗಿಸುವುದು ಹೇಗೆ ಎಂದು ತೋರಿಸುತ್ತಿದ್ದಳು. ಹಾಗಾಗಿ ನಾನು ಅವಳ ಬಳಿ ಹೇಳುತ್ತಿದ್ದೆ, ನಾನು ಇದನ್ನೆಲ್ಲ ಕಲಿತುಕೊಂಡು ಏನು ಮಾಡುವುದು, ನನ್ನ ಬಳಿ ಮೊಬೈಲೇ ಇಲ್ಲ ಎಂದು ನಾನು ಹೇಳುತ್ತಿದ್ದೆ. ನನ್ನ ತಂದೆ ಬಳಿ ನನಗೆ ಮೊಬೈಲ್ ಕೊಡಿಸುವಷ್ಟು ಹಣವಿರಲಿಲ್ಲ. ಹಾಗಾಗಿ ನನಗೆ ಅವಳಂದಳು, ನಾನು ಹೊಸ ಮೊಬೈಲ್ ತೆಗೆದುಕೊಂಡಾಗ ನಿನಗೆ ಈ ಹಳೆ ಮೊಬೈಲನ್ನು ಕೊಡುತ್ತೇನೆ, ನೀನು ಅದನ್ನು ಉಪಯೋಗಿಸು ಎಂದು ಉತ್ತರಿಸಿದಳು. ಅವಳು ನನಗೆ ಅವಳ ಹಳೆಯ ಬಟ್ಟೆಗಳು, ಶೂಗಳು, ಚಪ್ಪಲಿಗಳು ಮತ್ತು ಅವಳಿಗೆ ಉಪಯೋಗಕ್ಕೆ ಬಾರದಂತಹ ವಸ್ತುಗಳನ್ನು ನನಗೆ ಕೊಡುತ್ತಿದ್ದಳು. ಆದರೆ ಅವುಗಳಾವುದು ಹಳೆ ವಸ್ತುಗಳಾಗಿರುತ್ತಿರಲಿಲ್ಲ. ಅವರು ಬಹಳ ದೊಡ್ಡ ಶ್ರೀಮಂತರೇ ಆಗಿದ್ದರು. ಬಹುಶಃ ಆ ಕಾರಣದಿಂದಲೇ ಅವಳು ಆ ವಸ್ತುಗಳನ್ನು ಹೆಚ್ಚು ದಿನ ಬಳಸುತ್ತಿರಲಿಲ್ಲ. ಆಗಾಗ್ಗೆ ಹೊರಗಿನಿಂದ ಫುಡ್ ಆರ್ಡರ್ ಮಾಡುತ್ತಿದ್ದಳು. ಅದರ ಜೊತೆಗೆ ನನಗೂ ತಿನ್ನಿಸುತ್ತಿದ್ದಳು. ಆ ಹುಡುಗಿ ತುಂಬಾ ಒಳ್ಳೆಯವಳಾಗಿದ್ದಳು. ಅವಳ ಮನಸ್ಸು ಬಹಳ ದೊಡ್ಡದಿತ್ತು. ಆದರೆ ಕೆಲವೊಮ್ಮೆ ಅವಳ ನಡೆನುಡಿಗಳು ನನಗೆ ಸರಿ ಅನಿಸುತ್ತಿರಲಿಲ್ಲ. ಅವಳು ಯಾವಾಗಲೂ ಫೇಸ್ಬುಕ್ನಲ್ಲಿ ಹುಡುಗರೊಂದಿಗೆ ಮಾತನಾಡುತ್ತಿರುತ್ತಿದ್ದಳು. ಆ ಹುಡುಗರ ಬಾಡಿಯನ್ನು ಮತ್ತು ಅವರ ಫೋಟೋಗಳನ್ನು ನನಗೆ ತೋರಿಸುತ್ತಿದ್ದಳು. ಆ ಹುಡುಗರು ತುಂಬಾ ಸ್ಮಾರ್ಟ್ ಮತ್ತು ಸುಂದರವಾಗಿರುತ್ತಿದ್ದರು. ಒಮ್ಮೆ ಅವಳು ಸೌದಿಯಲ್ಲಿರುವ ಅರಬ್ ಯುವಕನ ಫೋಟೋವನ್ನು ನನಗೆ ತೋರಿಸಿದಳು. ಅದನ್ನು ತೋರಿಸಿ ನನಗೆ ಹೇಳಿದಳು, ಅವನು ನನ್ನ ದೂರದ ಸ್ನೇಹಿತ, ಅವನು ಸೌದಿಯಲ್ಲಿ ದೊಡ್ಡ ಶ್ರೀಮಂತ ಎಂದಳು. ಅವರಿಗೆ ಸೌದಿಯಲ್ಲಿ ಐಷಾರಾಮಿ ಬಂಗಲೆ ಇದೆ, ಅಲ್ಲಿ ದುಡಿಯುವ ಹೆಣ್ಣು ಮಕ್ಕಳಿಗೆ ಹನ್ನೆರಡು ಲಕ್ಷ ರೂಪಾಯಿ ಕೊಡುತ್ತಾರೆ ಎಂದಳು. ಇದನ್ನು ಕೇಳಿ ಆಶ್ಚರ್ಯದಿಂದ ನನ್ನ ಕಣ್ಣುಗಳು ಅರಳಿದವು. ನನ್ನ ಯಜಮಾನನ ಮಗಳು ಬಹಳ ಶ್ರೀಮಂತಳಾಗಿದ್ದಳು. ಆದರೆ ಅವಳು ನೋಡಲು ಚೆನ್ನಾಗಿರಲಿಲ್ಲ.
ನಾನು ಬಡವಳಾಗಿದ್ದೆ, ಆದರೆ ನಾನು ನೋಡಲು ತುಂಬಾ ಆಕರ್ಷಕವಾಗಿ ಹಾಗೂ ಸುಂದರಳಾಗಿದ್ದೆ. ನನ್ನ ನೀಳವಾದ ಮೈಬಣ್ಣ, ಉದ್ದ ಕೂದಲು, ಕಂದು ಬಣ್ಣದ ಕಣ್ಣುಗಳನ್ನು ನೋಡಿದ ಜನರು ನನ್ನನ್ನು ಅರೇಬಿಕ್ ಅಥವಾ ಟರ್ಕಿಶ್ ಹುಡುಗಿ ಎಂದು ಪರಿಗಣಿಸುತ್ತಿದ್ದರು. ಆದರೆ ನನ್ನ ಕೊಳಕು ಬಟ್ಟೆಗಳು ನನ್ನ ಸ್ಥಿತಿಯನ್ನು ನೆನಪಿಸುತ್ತಿದ್ದವು. ನಮ್ಮ ಓನರ್ ಮಗಳ ಹೆಸರು ಮಾನಸ. ಒಂದು ದಿನ ನಾನು ಕೆಲಸ ಮಾಡುವುದಕ್ಕೋಸ್ಕರವಾಗಿ ನನ್ನ ಅಮ್ಮನ ಜೊತೆಗೆ ತೆರಳಿದೆ. ಆಗ ಮಾನಸಳು ಸಹ ನನಗೋಸ್ಕರ ಕಾಯುತ್ತಿದ್ದಳು. ನನ್ನ ಮುಖ ನೋಡಿದಾಗ ಅವಳ ಮುಖದಲ್ಲಿ ಕಳೆ ಬಂದಿತು. ನಾನಾಗ ಅವರ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದೆ. ಉಳಿದ ಕೆಲಸವೆಲ್ಲ ನಮ್ಮ ತಾಯಿ ಮಾಡುತ್ತಿದ್ದರು. ಆದರೆ ಆ ದಿನ ಮಾನಸ ನನಗೆ ಯಾವುದೇ ಕೆಲಸ ಮಾಡಲು ಬಿಡಲಿಲ್ಲ. ನನ್ನನ್ನು ಅವಳ ಜೊತೆ ಕೋಣೆಗೆ ಕರೆದುಕೊಂಡು ಹೋದಳು. ನನಗೆ ಕೆಲಸವಿದೆ, ಕೆಲಸ ಮುಗಿದ ನಂತರ ಕುಳಿತುಕೊಂಡು ಮಾತಾಡೋಣ ಎಂದೆ. ಆದರೆ ಅವಳು ನಾನು ಏನು ಹೇಳಿದರೂ ಕೇಳಲಿಲ್ಲ. ಅವಳು ತನ್ನ ಬಳಿ ಇದ್ದ ಬಟ್ಟೆಯನ್ನು ನನಗೆ ಕೊಟ್ಟು ಹೇಳಿದಳು, ಇದನ್ನು ಹಾಕಿಕೋ, ನಾನು ನಿನ್ನದೊಂದು ಫೋಟೋ ತೆಗೆಯಬೇಕು ಎಂದಳು. ಆ ರೀತಿಯ ಬಟ್ಟೆಯನ್ನು ನಾನು ಇದುವರೆಗೂ ಹಾಕಿರಲಿಲ್ಲ. ಹಾಗಾಗಿ ಆ ಬಟ್ಟೆಗಳು ನನಗೆ ಕಿರಿಕಿರಿ ಅನ್ನಿಸುತ್ತಿತ್ತು. ಆಗ ನಾನು, ಮಾನಸ ಅಕ್ಕ, ನಾನು ನಿನ್ನ ಬಟ್ಟೆಯನ್ನು ಹೇಗೆ ಧರಿಸುವುದು ಎಂದೆ. ನಾನು ತುಂಬಾ ನರ್ವಸ್ ಆಗಿದ್ದೆ. ನನ್ನ ಕೈ ನಡುಗಲು ಪ್ರಾರಂಭಿಸಿತು. ಏಕೆಂದರೆ ಆ ರೀತಿ ಹೊಸ ಬಟ್ಟೆಗಳನ್ನು ನಾನು ಇದೇ ಮೊದಲ ಬಾರಿಗೆ ಧರಿಸುತ್ತಿದ್ದೆ. ನಾನು ಅವಳಿಗೆ ಅರ್ಥ ಮಾಡಿಸಲು ತುಂಬಾ ಪ್ರಯತ್ನಿಸಿದೆ. ಆದರೆ ನಾನು ಏನು ಹೇಳಿದರೂ ಅವಳು ಕೇಳಲಿಲ್ಲ. ಹಾಗಾಗಿ ಆ ಹೊಸ ಬಟ್ಟೆಗಳನ್ನು ಹಾಕಿಕೊಂಡು ನಾನು ಹೊರಗೆ ಬಂದೆ. ಅವಳು ನನ್ನ ಕಟ್ಟಿದ ಕೂದಲನ್ನು ಬಿಚ್ಚಿ ಅದನ್ನು ಬಾಚಿ ಶೃಂಗಾರ ಮಾಡಿದಳು. ಅವಳು ನನಗೆ ಮೇಕಪ್ ಕೂಡ ಮಾಡಿದಳು. ನನಗೆ ಇದೆಲ್ಲ ವಿಚಿತ್ರ ಅನಿಸುತ್ತಿತ್ತು. ನಂತರ ಅವಳು ನನ್ನ ಫೋಟೋ ತೆಗೆಯೋದಕ್ಕೆ ಶುರು ಮಾಡಿದಳು. ಅವಳು ಏಕೆ ಹೀಗೆ ಮಾಡುತ್ತಿದ್ದಾಳೆ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ಯಾಕೆ ನನ್ನ ಫೋಟೋಗಳನ್ನು ತೆಗೆಯುತ್ತಿರಬಹುದು ಎಂದು ನಾನು ಯೋಚಿಸುತ್ತಿದ್ದೆ. ನಾನು ಅವಳನ್ನು ಕೇಳಿದಾಗ, ನೀನು ತುಂಬಾ ಸುಂದರವಾಗಿರುವೆ, ಹಾಗಾಗಿ ನಾನು ನಿನ್ನ ಫೋಟೋಗಳನ್ನು ತೆಗೆಯುತ್ತಿರುವೆ ಎಂದು ಹೇಳಿದಳು. ನಿನ್ನ ಸೌಂದರ್ಯದ ಬಗ್ಗೆ ನಿನಗೆ ಏನೂ ತಿಳಿದಿಲ್ಲ. ಅವಳು ಹೀಗೆ ಹೇಳುತ್ತಿರುವಾಗ ನನ್ನ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಹೊಳಪು ಕಾಣಿಸಿತು. ಅವಳ ಮಾತು ನನಗೆ ವಿಚಿತ್ರವೆನಿಸುತ್ತಿತ್ತು. ನಾನು ಸುಂದರವಾಗಿದ್ದೇನೆ ಎಂದು ನನಗೆ ತಿಳಿದಿತ್ತು. ಆದರೆ ಏನು ಉಪಯೋಗ? ಬಡವರ ಸೌಂದರ್ಯ ಅವರ ಬದುಕನ್ನು ಬದಲಾಯಿಸುತ್ತದೆಯೇ? ಮಾನಸಳು ಸುಂದರವಾಗಿ ಏನೂ ಇರಲಿಲ್ಲ. ಆದರೆ ಅವಳ ಬಳಿ ಬೇಕಾದಷ್ಟು ಹಣವಿತ್ತು. ಹಾಗಾಗಿ ಅವಳನ್ನು ಯಾರು ಬೇಕಾದರೂ ಮದುವೆಯಾಗಬಹುದಿತ್ತು. ಸ್ವಲ್ಪ ಹೊತ್ತು ಅವಳು ಮೊಬೈಲನ್ನು ಹಿಡಿದುಕೊಂಡು ನಗುತ್ತಾ ಕುಳಿತಿದ್ದಳು. ಅವಳ ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಹೊಳಪು ಕಾಣಿಸುತ್ತಿತ್ತು. ಅವಳು ಹೃದಯದಿಂದ ತುಂಬಾ ಸಂತೋಷವಾಗಿರುವಂತೆ ಕಂಡಳು. ನಂತರ ಅವಳು ಮೊಬೈಲನ್ನು ನನ್ನ ಕಡೆಗೆ ತಿರುಗಿಸಿದಳು. ಅವಳು ಹೇಳಿದಳು, ಇಲ್ಲಿ ನೋಡು, ನಿನ್ನ ಫೋಟೋಗಳಿಗೆ ಎಷ್ಟು ಲೈಕ್ಗಳು ಹಾಗೂ ಕಮೆಂಟ್ಗಳು ಬಂದಿದೆ. ನಾನು ಅವಳ ಮೊಬೈಲನ್ನು ನೋಡಿದಾಗ ನನ್ನ ಫೋಟೋಗಳನ್ನು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಲಾಗಿತ್ತು. ಆದರೆ ಹೆಣ್ಣು ಮಕ್ಕಳ ಫೋಟೋಗಳನ್ನು ಫೇಸ್ಬುಕ್ನಲ್ಲಿ ಶೇರ್ ಮಾಡುವುದು ಒಳ್ಳೆಯದಲ್ಲವೆಂದು ನನಗೆ ತಿಳಿದಿರಲಿಲ್ಲ.
ಮಾನಸ ನನಗೆ ಹೇಳುತ್ತಿದ್ದಳು, ಸೌದಿಯಲ್ಲಿ ಒಬ್ಬ ದೊಡ್ಡ ಶ್ರೀಮಂತನಿದ್ದಾನೆ, ಅವನು ಅಲ್ಲೊಂದು ವೃದ್ಧಾಶ್ರಮವನ್ನು ತೆರೆದಿದ್ದಾನೆ, ಅಲ್ಲಿ ಕೆಲಸಕ್ಕೆ ಹುಡುಗಿಯರು ಬೇಕಂತೆ, ಅವರು ತಿಂಗಳಿಗೆ ಭಾರತದ ಕರೆನ್ಸಿಯ ಪ್ರಕಾರ ಹನ್ನೆರಡು ಲಕ್ಷ ಸಂಬಳ ಕೊಡುತ್ತಾರಂತೆ. ವೀಸಾ ಮತ್ತು ಟಿಕೆಟ್ಗಳನ್ನು ಅವರೇ ಕೊಡುತ್ತಾರೆ. ಅವರಿಗೆ ಸುಂದರವಾದ ಹುಡುಗಿಯರು ಬೇಕಂತೆ, ಅವನು ನಿನ್ನನ್ನು ಇಷ್ಟಪಟ್ಟಿದ್ದಾನೆ. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ತಿಂಗಳಿಗೆ ಹನ್ನೆರಡು ಲಕ್ಷ ಸಿಕ್ಕರೆ ನನ್ನ ಮನೆ ತುಂಬಾ ಸುಧಾರಿಸಬಹುದು ಎಂದು ನನಗೆ ಅನಿಸಿತು. ನನ್ನ ತಂದೆ ತಾಯಿಗೆ ತಮ್ಮ ಇಡೀ ಜೀವನದಲ್ಲಿ ಇಷ್ಟು ಹಣವನ್ನು ಸಂಪಾದಿಸಲು ಆಗಿರಲಿಲ್ಲ. ಇದನ್ನು ನನ್ನ ತಾಯಿಗೆ ಹೇಳಿದಾಗ ಅವಳು ತುಂಬಾ ಆಶ್ಚರ್ಯದಿಂದ ನನ್ನನ್ನು ನೋಡಿದಳು. ಅಮ್ಮ ಹೇಳಿದಳು, ಆದರೆ ಒಬ್ಬ ಹುಡುಗಿಯನ್ನು ಬೇರೆ ದೇಶಕ್ಕೆ ಕಳಿಸುವುದು ಹೇಗೆ? ಯಾರಿಗೆ ಗೊತ್ತು, ಆ ಮನುಷ್ಯ ಸುಳ್ಳು ಹೇಳುತ್ತಿರಬಹುದು. ಮಾನಸ ಅಕ್ಕನಿಗೆ ಅವನು ಯಾರೆಂಬುದು ತಿಳಿದಿದೆಯಂತೆ. ಆಗ ನಮ್ಮ ತಾಯಿ ಯೋಚಿಸಲು ಪ್ರಾರಂಭಿಸಿದರು. ಆಗ ನಾನಂದೆ, ನಾವು ಯಾವಾಗಲೂ ಬಡತನದ ಜೀವನವನ್ನೇ ಮಾಡಬೇಕಂತ ಏನೂ ಇಲ್ಲವಲ್ಲ. ಒಂದು ವೇಳೆ ಅವಕಾಶ ಸಿಕ್ಕಿದ್ದರೆ ಅದನ್ನು ನಾವು ಏಕೆ ಉಪಯೋಗಿಸಿಕೊಳ್ಳಬಾರದು ಎಂದು ಅಮ್ಮನಿಗೆ ಕೇಳಿದೆ. ಅಲ್ಲಿ ನನ್ನಂಥ ಹುಡುಗಿಯರು ತುಂಬಾ ಜನ ಕೆಲಸ ಮಾಡುತ್ತಿದ್ದಾರೆ ಎಂದು ಮಾನಸ ಅಕ್ಕ ನನಗೆ ಹೇಳಿದ್ದಾಳೆ ಎಂದೆ. ಹನ್ನೆರಡು ಲಕ್ಷ ಸಂಬಳ ಕೊಡುತ್ತಾರಂತೆ. ಇದನ್ನು ನಾನು ಅಮ್ಮನಿಗೆ ಹೇಳಿದಾಗಿಲಿಂದಲೂ ಅವಳು ತುಂಬಾ ಚಿಂತಿತಳಾಗಿದ್ದಳು. ಆದರೆ ಅಪ್ಪ ಬೇಡವೇ ಬೇಡ ಎಂದು ನಿರಾಕರಿಸಿದರು. ನನ್ನ ಹಣೆಯಲ್ಲಿ ಇನ್ನೇನು ಬರೆದಿದೆಯೋ ಎಂದು ಯೋಚಿಸಿ ನಾನು ಸುಮ್ಮನಾದೆ. ಸ್ವಲ್ಪ ದಿನಗಳು ಕಳೆದ ಬಳಿಕ ಮಾನಸ ತನ್ನ ಹಳೆಯ ಮೊಬೈಲ್ ಅನ್ನು ನನಗೆ ಕೊಟ್ಟಳು. ಅವಳಂದಳು, ನಾನು ಹೊಸದನ್ನು ಖರೀದಿಸಿದೆ, ಹಾಗಾಗಿ ಇದನ್ನು ನೀನು ಇಟ್ಟುಕೋ, ಒಂದು ವೇಳೆ ನಿಮ್ಮ ಮನೆಯವರೇನಾದರೂ ಸೌದಿಗೆ ಹೋಗಲು ಒಪ್ಪಿದರೆ ನೀನು ಈ ಮೊಬೈಲನ್ನು ತೆಗೆದುಕೊಂಡು ಅಲ್ಲಿಗೆ ಹೋಗು. ಒಂದು ವೇಳೆ ಅಲ್ಲಿಗೆ ನೀನೇನಾದರೂ ಹೋದರೆ ನಿನ್ನ ಟೈಮ್ ಚೇಂಜ್ ಆಗುತ್ತದೆ ಎಂದಳು. ಫೇಸ್ಬುಕ್ ಹೇಗೆ ಬಳಸಬೇಕೆಂದು ನನಗೆ ಮೊದಲು ತಿಳಿದಿರಲಿಲ್ಲ. ಅವಳು ನನಗೆ ನನ್ನ ಹೆಸರಿನಲ್ಲಿ ಫೇಸ್ಬುಕ್ ಐಡಿಯನ್ನು ಮಾಡಿಕೊಟ್ಟಳು. ಹಾಗಾಗಿ ನಾನು ತುಂಬಾ ಖುಷಿಯಾಗಿದ್ದೆ. ಈಗ ಫೇಸ್ಬುಕ್ ಅನ್ನು ನಾನು ಮನೆಯಲ್ಲಿಯೂ ಬಳಸತೊಡಗಿದೆ. ನನಗೆ ಅರಬ್ನಿಂದ ಮೆಸೇಜ್ ಬಂದಿತ್ತು, ನೀನು ತುಂಬಾ ಸುಂದರವಾಗಿರುವೆ, ನಾನು ನಿನ್ನಂತಹ ಸುಂದರಿ ಹುಡುಗಿಯನ್ನೇ ಹುಡುಕುತ್ತಿರುವೆ. ಇಲ್ಲೊಂದು ವೃದ್ಧಾಶ್ರಮವಿದೆ, ಇಲ್ಲಿ ಎಲ್ಲರೂ ಮುದುಕರೇ ಇರುವುದು. ಇಲ್ಲಿ ಇವರ ಸೇವೆ ಮಾಡಿದರೆ ತಿಂಗಳಿಗೆ ಹನ್ನೆರಡು ಲಕ್ಷ ಸಂಬಳ ಸಿಗುತ್ತದೆ ಎಂದು ಹೇಳಿದರು. ಹಾಗಾಗಿ ನನಗೆ ಹೋಗೋಣವೆನಿಸಿತು. ಆದರೆ ಇದು ಯಾವುದೋ ದೇಶ, ಅಲ್ಲಿಗೆ ಒಬ್ಬ ಹೆಣ್ಣು ಹುಡುಗಿಯನ್ನು ಕಳಿಸಿ ಅವಳಿಗೆ ಏನಾದರೂ ಆದರೆ ಎಂದು ನನ್ನ ಹೆತ್ತವರು ಯೋಚಿಸಿದರು. ಹಾಗಾಗಿ ಅವರು ಅಲ್ಲಿಗೆ ಕಳಿಸಲು ಒಪ್ಪಿಕೊಳ್ಳಲಿಲ್ಲ. ನಮ್ಮ ದೇಶದಲ್ಲಿ ಇಂತಹ ಅನೇಕ ಅನಾಹುತಗಳಾಗುತ್ತಿರುವಾಗ ಇದು ಮೊದಲೇ ಬೇರೆ ದೇಶ, ಇನ್ನೂ ಅಲ್ಲಿ ಹೇಗೆ ಎಂದು ಅವರು ಯೋಚಿಸುತ್ತಿದ್ದರು. ಆದರೆ ಒಂದು ದಿನ ನನ್ನ ತಂದೆಗೆ ಆಕ್ಸಿಡೆಂಟ್ ಆಯಿತು. ಅವರ ಕಾಲಿಗೆ ಸಿಮೆಂಟ್ ಪ್ಲಾಸ್ಟರ್ ಹಾಕಲಾಯಿತು. ಇದರಿಂದ ನಮ್ಮ ತಾಯಿಗೆ ತುಂಬಾ ಟೆನ್ಷನ್ ಆದರು. ಈಗ ನಮ್ಮ ಜೀವನ ನಡೆಯುವುದು ಇನ್ನೂ ಕಷ್ಟವಾಯಿತು. ಬರೀ ನಮ್ಮ ತಾಯಿ ಕೆಲಸ ಮಾಡಿ ನಮ್ಮನ್ನು ಸಾಕಬೇಕಾದ ಪರಿಸ್ಥಿತಿ ಬಂತು.
ತಂದೆಯ ಚಿಕಿತ್ಸೆಗೆ ತುಂಬಾ ಹಣದ ಅವಶ್ಯಕತೆ ಇತ್ತು. ಏಕೆಂದರೆ ಅವರಿಗೂ ಚಿಕಿತ್ಸೆ ಕೊಡಬೇಕಾಗಿತ್ತು. ಹಾಗಾಗಿ ನಾನು ಸೌದಿಗೆ ಹೋಗುತ್ತೇನೆ ಎಂದು ನಮ್ಮ ತಾಯಿಗೆ ಹೇಳಿದೆ. ನಾನು ನಿಮಗೆ ಅಲ್ಲಿಂದಲೇ ಹಣ ಕಳಿಸುತ್ತೇನೆ ಎಂದು ಹೇಳಿದೆ. ಆದರೆ ಅಲ್ಲಿಗೆ ಕಳಿಸಲು ನನ್ನ ತಾಯಿಗೆ ಇಷ್ಟವಿರಲಿಲ್ಲ. ಆದರೆ ನನ್ನನ್ನು ಅಲ್ಲಿಗೆ ಕೆಲಸಕ್ಕೆ ಕಳಿಸುವುದು ಅವರಿಗೆ ಅನಿವಾರ್ಯವೂ ಆಗಿತ್ತು. ಹಾಗಾಗಿ ಅವರು ಏನೂ ಮಾಡುವಂತಿರಲಿಲ್ಲ. ಆ ಅರಬ್ನ ಶ್ರೀಮಂತ ತುಂಬಾ ಒಳ್ಳೆಯ ವ್ಯಕ್ತಿ, ಶ್ರುತಿಯನ್ನು ಅಲ್ಲಿಗೆ ಕಳಿಸಬಹುದು ಎಂದು ನನ್ನ ತಾಯಿಗೆ ಮಾನಸನ ತಾಯಿ ಹೇಳಿದ್ದರಂತೆ. ಆ ಅರಬ್ ವ್ಯಕ್ತಿ ನನಗೆ ಹೇಳಿದನು, ಬ್ಯಾಂಕಿನಲ್ಲಿ ನಿನ್ನದೊಂದು ಅಕೌಂಟ್ ಓಪನ್ ಮಾಡು. ಹಾಗಾಗಿ ಬ್ಯಾಂಕಿನಲ್ಲಿ ನನ್ನದೊಂದು ಖಾತೆಯನ್ನು ತೆರೆದೆ. ಆ ಅರಬ್ ವ್ಯಕ್ತಿ ಮುಂಗಡವಾಗಿ ನನಗೆ ಆರು ಲಕ್ಷ ರೂಪಾಯಿ, ಅಂದರೆ ತಿಂಗಳ ಸಂಬಳದ ಅರ್ಧ ಸಂಬಳವನ್ನು ನನ್ನ ಬ್ಯಾಂಕಿನ ಅಕೌಂಟಿಗೆ ವರ್ಗಾವಣೆ ಮಾಡಿದ್ದ. ನೀನು ಇಲ್ಲಿಗೆ ಬಂದ ಮೇಲೆ ಒಂದು ತಿಂಗಳ ನಂತರ ಉಳಿದ ಹಣವನ್ನು ವರ್ಗಾವಣೆ ಮಾಡುತ್ತೇವೆ ಎಂದು ಅವರು ಹೇಳಿದರು. ಈ ಹಣವನ್ನು ನೀವು ನಿಮ್ಮ ತಾಯಿಗೆ ಕೊಡಿ, ನಾಳೆ ಒಬ್ಬ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾನೆ, ಅವನು ನಿಮಗೆ ಗುರುತಿನ ಚೀಟಿಯನ್ನು ಕೊಡುತ್ತಾನೆ, ನೀವು ಅವನ ಜೊತೆಗೆ ಬನ್ನಿ ಎಂದು ಹೇಳಿದರು. ನಾನು ಅವರು ಹೇಳಿದಂತೆ ಮಾಡಿದೆ. ಕೆಲವೇ ದಿನಗಳಲ್ಲಿ ನನಗೆ ಪಾಸ್ಪೋರ್ಟ್ ಮತ್ತು ಟಿಕೆಟ್ ಸಿಕ್ಕಿತು. ನಂತರ ನಾನು ಸೌದಿ ಅರೇಬಿಯಾದ ಯಾವುದೋ ಒಂದು ನಗರವನ್ನು ತಲುಪಿದೆ. ಸರಿಯಾದ ಸಮಯಕ್ಕೆ ಆ ಅರಬ್ ಯುವಕ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದ. ಆದರೆ ಅವರು ನನ್ನನ್ನು ಎರಡು ಕೋಣೆಗಳಿದ್ದ ಒಂದು ಫ್ಲಾಟ್ಗೆ ಕರೆದೊಯ್ದರು. ಆದರೆ ಆ ಫ್ಲಾಟ್ ಸಂಪೂರ್ಣ ಖಾಲಿಯಾಗಿತ್ತು. ಅಲ್ಲಿ ನಾನು ಬಿಟ್ಟರೆ ಬೇರೆ ಯಾವ ಹುಡುಗಿಯರೂ ಇರಲಿಲ್ಲ. ಕೆಲವು ದಿನ ನೀನು ಇಲ್ಲಿಯೇ ಇರಬೇಕಾಗುತ್ತದೆ ಎಂದು ಹೇಳಿದರು. ನಂತರ ನಿನಗೆ ನಾನು ವೃದ್ಧಾಶ್ರಮದಲ್ಲಿ ಕೆಲಸ ಕೊಡಿಸುತ್ತೇನೆ ಎಂದು ಹೇಳಿದ. ಆದರೆ ನನಗೆ ಇದ್ಯಾವುದು ಸರಿ ಎನಿಸಲಿಲ್ಲ. ಅವನು ರಾತ್ರಿ ಬಂದು ನನಗೆ ಊಟ ಕೊಟ್ಟು ಅಲ್ಲಿಂದ ವಾಪಸ್ ಹೊರಟು ಹೋದ. ನಾನು ಊಟ ಮಾಡಿ ಮಲಗಲು ಹೋದೆ. ಮತ್ತೆ ಮರುದಿನ ಆ ಅರಬ್ ವ್ಯಕ್ತಿ ಅಲ್ಲಿಗೆ ಬಂದಾಗ ಊಟದ ಜೊತೆಗೆ ಒಂದು ತಂಪು ಪಾನೀಯವನ್ನು ತೆಗೆದುಕೊಂಡು ಬಂದಿದ್ದ. ಊಟವಾದ ನಂತರ ಆ ತಂಪು ಪಾನೀಯವನ್ನು ನನಗೆ ಕುಡಿಯಲು ಕೊಟ್ಟ. ಇದು ಇಲ್ಲಿಯ ವಿಶೇಷವಾದ ಶರಬತ್ತು, ಇದನ್ನು ಎನರ್ಜಿ ಡ್ರಿಂಕ್ ಅಂದುಕೊಂಡು ಇದನ್ನು ಕೊಡಿ ಎಂದ. ಇದು ಈ ನಗರದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಇದನ್ನು ಕುಡಿದ ತಕ್ಷಣ ದೇಹಕ್ಕೆ ಶಕ್ತಿ ಬರುತ್ತದೆ. ಬಾ, ಒಂದು ಸಲ ಇದನ್ನು ಕುಡಿದು ನೋಡು, ಹೇಗಿದೆ ಎಂದು ಹೇಳು ಎಂದ. ನಾನು ಅದನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡು ಒಂದು ಗುಟುಕನ್ನು ಕುಡಿದೆ. ಅದನ್ನು ಕುಡಿದ ನಂತರ ಅದು ನನಗೆ ತುಂಬಾ ವಿಚಿತ್ರ ಎನಿಸಿತು. ನಾನು ಕೋಪದಿಂದ ಇದು ನನಗೆ ಇಷ್ಟವಿಲ್ಲ ಎಂದು ಆ ಲೋಟವನ್ನು ಹಿಂದಕ್ಕೆ ತಳ್ಳಿದೆ. ನಂತರ ಆ ಅರಬ್ ವ್ಯಕ್ತಿ ಹೇಳಿದ, ಇದು ವಿಶೇಷವಾದ ಪಾನೀಯ, ಇದರ ಮೊದಲ ಗುಟುಕು ಕುಡಿಯಲು ಚೆನ್ನಾಗಿರುವುದಿಲ್ಲ, ಆದರೆ ಇದನ್ನು ಕುಡಿಯುತ್ತಾ ಹೋದಂತೆ ಆನಂದ ಹೆಚ್ಚುತ್ತದೆ. ನಂತರ ಅವನು ಲೋಟವನ್ನು ತೆಗೆದುಕೊಂಡು ಬಲವಂತವಾಗಿ ನನಗೆ ಕುಡಿಸಿದ. ಬೇಗ ಬೇಗ ಕುಡಿದು ಮುಗಿಸು ಎಂದು ಲೋಟ ಖಾಲಿಯಾಗುವವರೆಗೂ ನನ್ನ ಬಾಯಿಯಿಂದ ಲೋಟವನ್ನು ಅವನು ತೆಗೆಯಲಿಲ್ಲ.
ಆದರೆ ಶರಬತ್ ಕುಡಿದ ಮೇಲೆ ನನಗೆ ಶಕ್ತಿ ಬರುವ ಬದಲು ನನಗೆ ಪ್ರಜ್ಞೆ ತಪ್ಪಿ ಹೋಗಿತ್ತು. ನನಗೆ ತಲೆಸುತ್ತು ಬರುತ್ತಿತ್ತು. ನಾನು ನನ್ನ ಕೋಣೆಗೆ ಎದ್ದು ಹೋಗಲಾರದೆ ಅಲ್ಲೇ ಇದ್ದ ಸೋಫಾದ ಮೇಲೆ ಬಿದ್ದೆ. ಏಳಬೇಕೆಂದರೂ ಏಳಲಾರದೆ ಪ್ರಜ್ಞೆ ತಪ್ಪಿ ಅಲ್ಲೇ ನಿದ್ದೆಗೆ ಜಾರಿದೆ. ನಾನು ಬೆಳಗ್ಗೆ ಕಣ್ಣು ತೆರೆದಾಗ ನಾನು ಆ ಕೋಣೆಯ ಬೆಡ್ ರೂಮಿನಲ್ಲಿ ಬೆಡ್ ಮೇಲೆ ಮಲಗಿದ್ದೆ. ಇದು ನನ್ನ ಮನಸ್ಸಿಗೆ ತುಂಬಾ ಆಘಾತವಾಗುವಂತಹ ವಿಷಯವಾಗಿತ್ತು. ನನಗೆ ತುಂಬಾ ತಲೆ ನೋಯುತ್ತಿತ್ತು. ಅದಕ್ಕೆ ನನಗಿಂದು ಇಷ್ಟು ದಣಿವಾಗುತ್ತದೆ ಎಂದು ನನಗೆ ತಿಳಿಯಲಿಲ್ಲ. ಎಲ್ಲವೂ ಒಂಥರ ವಿಚಿತ್ರ ಎನಿಸುತ್ತಿತ್ತು. ನನ್ನ ಕೂದಲು ಹರಡಿಕೊಂಡು ಚೆಲ್ಲಾಪಿಲ್ಲಿ ಆಗಿತ್ತು. ಆದರೆ ಈ ಮೊದಲು ನಾನು ನನ್ನ ತಲೆ ಕೂದಲನ್ನು ನೀಟಾಗಿ ಬಾಚಿ ಹೆಣೆದುಕೊಂಡಿದ್ದೆ. ನಾನು ರಾತ್ರಿ ಮಲಗುವ ಮುಂಚೆ ಏನೇನೆಲ್ಲ ಆಯ್ತು ಎಂದು ನೆನಪಿಸಿಕೊಂಡೆ. ನಾನು ರಾತ್ರಿ ಮಲಗುವ ಸಮಯದಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಆ ಅರಬ್ಬಿ ಫ್ಲಾಟ್ನ ಒಳಗೆ ಇದ್ದ. ರಾತ್ರಿ ಅವನು ನನಗ್ಯಾವುದೋ ಒಂದು ತಂಪು ಪಾನೀಯ ಕುಡಿಯಲು ಕೊಟ್ಟಿದ್ದ. ಆದರೆ ಈಗ ಅವನು ಅಲ್ಲಿ ಇರಲಿಲ್ಲ. ಬಹುಶಃ ಎಲ್ಲಿಗೋ ಹೋಗಿದ್ದನೆಂದು ಕಾಣುತ್ತದೆ. ನನಗೇಕೋ ಒಂಥರ ವಿಚಿತ್ರವಾದ ಚಡಪಡಿಕೆ ಆಗುತ್ತಿತ್ತು. ನನ್ನ ಜೊತೆ ಏನೋ ತಪ್ಪು ನಡೆದಿದೆ ಎಂದು ನನಗೆ ಅನಿಸಿತು. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಇದು ನನ್ನ ಭ್ರಮೆ ಅಂದುಕೊಂಡೆ. ನನ್ನ ತಲೆನೋವಿನ ಜೊತೆಗೆ ನನ್ನ ಶರೀರವೂ ಕೂಡ ತುಂಬಾ ನೋಯುತ್ತಿತ್ತು. ನಾನು ಎದ್ದು ತಿಂಡಿ ಮಾಡಿಕೊಂಡು ತಿಂದೆ. ನನಗೆ ಜ್ವರ ಬಂದಿತ್ತು. ಬಹುಶಃ ಅದಕ್ಕೆ ನನಗೆ ಮೈಕೈ ನೋಯುತ್ತಿರಬಹುದು ಎಂದುಕೊಂಡೆ. ಸ್ವಲ್ಪ ಹೊತ್ತು ಬಿಟ್ಟು ಔಷಧಿಗಳನ್ನೆಲ್ಲ ತಿಂದು ಮತ್ತೆ ಮಲಗಿಕೊಂಡೆ. ಹಾಗಾಗಿ ನನಗೆ ನಿದ್ದೆ ಬಂದಿತ್ತು. ರಾತ್ರಿ ಆ ಅರಬ್ಬಿ ಮತ್ತೆ ನಾನಿರುವ ಫ್ಲಾಟ್ಗೆ ಬಂದ. ಅಷ್ಟೊತ್ತಿಗೆ ನಾನು ಚೆನ್ನಾಗಿ ನಿದ್ದೆ ಮಾಡಿದ್ದರಿಂದ ನಾರ್ಮಲ್ ಆಗಿದ್ದೆ. ಆ ಅರಬ್ಬಿ ನನಗೆ ಕೇಳಲಾರಂಭಿಸಿದ, ರಾತ್ರಿ ಚೆನ್ನಾಗಿ ನಿದ್ದೆ ಬಂತ? ಅವನ ಆ ಪ್ರಶ್ನೆ ನನಗೆ ವಿಚಿತ್ರವೆನಿಸಿತು. ನಿಮಗೆ ಒಂದು ವಿಷಯ ಗೊತ್ತಿದೆಯಾ ಎಂದ. ಏನು ಎಂದು ಕೇಳಿದೆ. ಅವನು ಹೇಳಿದ, ಈ ತಂಪಾದ ಪಾನೀಯ ಇದೆಯಲ್ಲ, ನೀವು ಎಷ್ಟೇ ದಣಿದಿದ್ದರೂ ಇದನ್ನು ಕುಡಿದ ಮೇಲೆ ಚೆನ್ನಾಗಿ ನಿದ್ದೆ ಬರುತ್ತದೆ ಎಂದ. ಹಾಗೆ ಹೇಳಿ ಮತ್ತೆ ಅದೇ ಶರಬತ್ತನ್ನು ಮೇಜಿನ ಮೇಲೆ ಇಟ್ಟ. ನನಗೆ ರಾತ್ರಿ ಸೋಫಾದ ಮೇಲೆ ಮಲಗಿದ ನೆನಪಾಯಿತು. ನಾನು ಆತನಿಗೆ ಕೇಳಿದೆ, ರಾತ್ರಿ ನಾನು ಸೋಫಾದ ಮೇಲೆ ಮಲಗಿದ್ದೆ, ಆದರೆ ನಾನು ಅಲ್ಲೇಗೆ ಹೋಗಿ ಮಲಗಿದೆ ಎಂದು ಕೇಳಿದೆ. ಆಗ ಅವನು ಹೇಳಿದ, ಬಹುಶಃ ನೀವೇ ನಿದ್ದೆ ಕಣ್ಣಿನಲ್ಲಿ ಎದ್ದು ಹೋಗಿ ಅಲ್ಲಿ ಮಲಗಿರಬೇಕು ಎಂದ. ನಿಮ್ಮ ಮನಸ್ಸಿನ ಮೇಲೆ ಜಾಸ್ತಿ ಒತ್ತಡ ಹೇರಬೇಡಿ. ನೀವೀಗ ಮೊದಲು ಊಟ ಮಾಡಿ ಆಮೇಲೆ ನಿಧಾನವಾಗಿ ನೆನಪಿಸಿಕೊಳ್ಳಿ ಎಂದನು. ಊಟವಾದ ನಂತರ ನಾನು ಅವನ ಬಳಿ ಮತ್ತೆ ಕೆಲಸದ ಬಗ್ಗೆ ಕೇಳಿದೆ. ಇನ್ನು ಎರಡು ದಿನಗಳಲ್ಲಿ ನಿಮಗೆ ಕೆಲಸ ಸಿಗುತ್ತದೆ, ಆಮೇಲೆ ನೋಡಿ ನೀವು ಎಷ್ಟು ಸಂಪಾದಿಸುತ್ತೀರಿ ಎಂದು. ಅವನ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಊಟ ಮಾಡುವ ಸಮಯದಲ್ಲಿ ಅವನು ನನ್ನನ್ನೇ ನೋಡುತ್ತಿದ್ದ. ನಿಮ್ಮ ಕೂದಲು ತುಂಬಾ ಸುಂದರವಾಗಿದೆ, ಹಾಗೆಯೇ ನೀವು ಕೂಡ ತುಂಬಾ ಸುಂದರವಾಗಿದ್ದೀರಿ ಎಂದ.
ಇದನ್ನು ಕೇಳಿ ನನಗೆ ಸ್ವಲ್ಪ ಗಾಬರಿ ಆಯಿತು. ನೀವೇನು ತಪ್ಪು ತಿಳಿಯಬೇಡಿ, ಹಾಗೆ ಸುಮ್ಮನೆ ಹೇಳಿದೆ ಅಷ್ಟೇ ಎಂದು ಜೋರಾಗಿ ನಗಲು ಪ್ರಾರಂಭಿಸಿದ. ನನ್ನ ಊಟವಾದ ನಂತರ ನನಗೆ ಮತ್ತೆ ಅದೇ ಶರಬತ್ತನ್ನು ಕುಡಿಯಲು ಕೊಟ್ಟನು. ಬೇಡ, ನಾನೀ ಶರಬತ್ತನ್ನು ಕುಡಿಯುವುದಿಲ್ಲ, ಇದು ತುಂಬಾ ವಿಚಿತ್ರವಾಗಿದೆ ಎಂದೆ. ಇದು ಅದಲ್ಲ, ಇದು ಬೇರೆ ಫ್ಲೇವರ್, ಸುಮ್ಮನೆ ಎರಡು ಗುಟುಕು ಕುಡಿಯಿರಿ ಸಾಕು, ಮೊದಲು ಸ್ವಲ್ಪ ಕುಡಿದು ನೋಡಿ, ಇಷ್ಟವಾಗದಿದ್ದರೆ ಕುಡಿಯೋದು ಬೇಡ ಎಂದ. ನಾನು ಬೇಡ ಬೇಡ ಎಂದು ಹೇಳುತ್ತಿದ್ದರೂ ಅವನು ನನ್ನ ಹತ್ತಿರವೇ ಕುಳಿತು ಆ ಪಾನೀಯವನ್ನು ಕುಡಿಯುವಂತೆ ಒತ್ತಾಯ ಮಾಡುತ್ತಿದ್ದನು. ಅವನು ಏಕೆ ಈ ರೀತಿ ಮಾಡುತ್ತಿದ್ದಾನೆ ಎಂದು ನನಗೆ ತಿಳಿಯುತ್ತಿರಲಿಲ್ಲ. ಆದರೆ ಅವನು ತನ್ನ ಮಿತಿಯನ್ನು ದಾಟಿದ್ದನು. ಅವನು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನನ್ನ ಬಾಯಿಗೆ ಪಾನೀಯದ ಲೋಟ ಇಟ್ಟು ಬಲವಂತವಾಗಿ ನನಗೆ ಕುಡಿಸಿದ. ಅದನ್ನು ಕುಡಿದ ನಂತರ ನನಗೆ ಮತ್ತೆ ಪ್ರಜ್ಞೆ ತಪ್ಪಿ ಹೋಯಿತು. ನನಗೆ ನಿದ್ದೆ ಬರಲು ಪ್ರಾರಂಭಿಸಿತು. ನನ್ನ ಮೆದುಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ನಾನು ಕಣ್ಣು ತೆರೆದಾಗ ಅವನು ನನ್ನ ಹತ್ತಿರ ಬಂದು ಕುಳಿತಿದ್ದ. ಇದನ್ನು ನೋಡಿ ನನಗೆ ಬಹಳ ಆಶ್ಚರ್ಯವಾಗಿತ್ತು. ನಾನು ಕೋಪದಿಂದ ಅವನನ್ನು ದೂರ ತಳ್ಳಿ ಹಿಂದೆ ಸರಿದೆ. ಅವನು ಗುರಾಯಿಸಿಕೊಂಡು ನನ್ನನ್ನು ನೋಡಿ ಮತ್ತೆ ನಗಲು ಪ್ರಾರಂಭಿಸಿದ. ನಾನು ತುಂಬಾ ಕನ್ಫ್ಯೂಸ್ ಆಗಿದ್ದೆ. ನನ್ನ ಹರಡಿದ ಕೂದಲು ಮತ್ತು ಬಟ್ಟೆಗಳು ನಾನು ಬರ್ಬಾದ್ ಆಗಿರುವ ಕಥೆಯನ್ನು ಹೇಳುತ್ತಿದ್ದವು. ಅವನು ಹೀಗೆಲ್ಲ ಮಾಡುತ್ತಾನೆ ಎಂದು ನಾನು ಊಹಿಸಿಯೂ ಇರಲಿಲ್ಲ. ನಾನು ಊರಿನಲ್ಲಿದ್ದಾಗ ನನಗೆ ಮಾನಸ ಮತ್ತು ಅವಳ ತಾಯಿ ಗ್ಯಾರಂಟಿ ಕೊಟ್ಟಿದ್ದರು. ಹಾಗಾಗಿ ನಾನು ಇಲ್ಲಿಗೆ ಬಂದೆ. ಆದರೆ ಈಗ ಇಲ್ಲಿ ನಾನು ಒಬ್ಬಂಟಿಯಾಗಿದ್ದೆ. ನಾನು ಎದ್ದು ಜೋರಾಗಿ ಅಳತೊಡಗಿದೆ. ಅವನು ನನ್ನ ಹತ್ತಿರ ಬಂದು, ಕ್ಷಮಿಸು, ನನ್ನಿಂದ ತಪ್ಪಾಗಿದೆ, ನಾನೂ ಕೂಡ ಆ ಪಾನೀಯವನ್ನು ತುಂಬಾ ಕುಡಿದಿದ್ದರಿಂದ ನನಗೆ ಅಮಲೇರಿದಂತಾಗಿತ್ತು. ನನಗೂ ಕೂಡ ಪ್ರಜ್ಞೆ ಇರಲಿಲ್ಲ, ಹಾಗಾಗಿ ನನಗೆ ನಿಮ್ಮ ಬಳಿ ಬರುವುದನ್ನು ತಡೆಯಲಾಗಲಿಲ್ಲ. ನೀನು ಇದನ್ನು ತುಂಬಾ ಕುಡಿದಿದ್ದರಿಂದ ನೀನು ನಿನ್ನ ಹತ್ತಿರ ಬರುವಂತೆ ನನ್ನನ್ನು ಪ್ರೇರೇಪಿಸಿದೆ. ಇಲ್ಲಿ ನಮ್ಮಿಬ್ಬರ ನಡುವೆ ಏನೇ ನಡೆದರೂ ಇದರಲ್ಲಿ ನೀನು ಭಾಗಿಯಾಗಿರುವೆ ಎಂದ. ನನಗೆ ಕಣ್ಣು ಕತ್ತಲೆ ಬಂದು ಪ್ರಪಾತಕ್ಕೆ ಕುಸಿದು ಬಿದ್ದಂತೆ ಅನಿಸಿತು. ನಾನು ಅಳುತ್ತಾ ತಲೆಯಾಡಿಸುತ್ತಾ ಹೇಳಿದೆ, ನೀವು ಸುಳ್ಳು ಹೇಳುತ್ತಿದ್ದೀರಿ, ನನಗೇನು ನೆನಪಿಲ್ಲ, ನೀವು ಆ ಪಾನೀಯವನ್ನು ನನಗೆ ಕುಡಿಯಲು ಕೊಟ್ಟು ಬೇಕಂತಲೇ ಇದೆಲ್ಲ ಮಾಡಿದ್ದೀರಿ ಎಂದೆ. ಅದಕ್ಕೆ ಅವನಂದ, ನಿನಗೆ ನೆನಪಿಲ್ಲವೆಂದರೆ ನಾನೇನು ಮಾಡೋದು? ಅವನಿಗೇನು ಟೆನ್ಷನ್ ಇರಲಿಲ್ಲ. ಅವನು ಏನು ನಡೆದಿಲ್ಲ, ಏನು ನಡೆದಿದ್ದರೂ ತನಗೇನು ಗೊತ್ತೇ ಇಲ್ಲ ಎಂಬಂತೆ ಇದ್ದನು. ಅದನ್ನು ನೋಡಿ ನಾನು ಜೋರಾಗಿ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದೆ. ನಂತರ ಅವನು, ಆಗಿದ್ದು ಆಗಿಹೋಯಿತು, ಆಗಿದ್ದನ್ನೆಲ್ಲ ಮರೆತು ಬಿಡಿ ಎಂದು ಹೇಳಲು ಪ್ರಾರಂಭಿಸಿದ. ಅವನು ಇದೇ ತರ ಅದೆಷ್ಟು ಹುಡುಗಿಯರಿಗೆ ಮಾಡಿದ್ದಾನೋ ಯಾರಿಗೆ ಗೊತ್ತು. ಹಾಗಾಗಿ ಅವನಿಗೆ ಹೀಗೆ ಹೇಳಲು ತುಂಬಾ ಸುಲಭವಾಗಿತ್ತು. ಆದರೆ ನಾನು ಅದ್ಯಾವ ಪಾಪ ಮಾಡಿದ್ದೆ, ದೇವರು ಅದೇಕೆ ನನಗೆ ಈ ಶಿಕ್ಷೆ ಕೊಟ್ಟ ಎಂದು ನಾನು ಜೋರಾಗಿ ಅಳಲು ಪ್ರಾರಂಭಿಸಿದೆ.
ಅವನು ನಾನು ಅಳುವುದನ್ನು ನೋಡಿ ಅಲ್ಲಿಂದ ಎದ್ದು ಹೊರಟು ಹೋದನು. ಅವನು ಎರಡು ದಿನವಾದರೂ ಅಲ್ಲಿಗೆ ಬರಲಿಲ್ಲ. ಅವನು ಹೇಳಿದ ಮಾತುಗಳು ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಅವನು ಮಾಡಿದ ಕ್ರಿಯೆಗಳ ಮೇಲೆ ಅವನಿಗೆ ಪಶ್ಚಾತ್ತಾಪವೇ ಇರಲಿಲ್ಲ. ನನ್ನ ಸ್ಥಿತಿ ಹೇಗಿತ್ತು ಎಂದರೆ ನಾನು ಸಾಯಬೇಕು ಎಂದು ನಿರ್ಧರಿಸಿದ್ದೆ. ಎರಡು ದಿನಗಳ ನಂತರ ಅವನು ಇಲ್ಲಿಗೆ ಹಿಂದಿರುಗಿದಾಗ ನನ್ನ ಅಳು ಇನ್ನೂ ನಿಂತಿರಲಿಲ್ಲ. ನಾನು ಅವನು ಬಂದ ನಂತರ ಇನ್ನೂ ಜೋರಾಗಿ ಅಳಲು ಪ್ರಾರಂಭಿಸಿದೆ. ಆಗ ಅವನು ಹೇಳಿದ, ಈಗ ಅಳುವುದರಿಂದ ಏನು ಪ್ರಯೋಜನವಿಲ್ಲ, ಆಗಿದ್ದೆಲ್ಲವನ್ನು ಮರೆತು ಬಿಡು, ನಾನಾಗಲೇ ಮರೆತು ಬಿಟ್ಟಿದ್ದೇನೆ ಎಂದ. ಇದನ್ನೆಲ್ಲ ಹೇಳಲು ಅವನಿಗೆ ಎಷ್ಟು ಸುಲಭ. ಆದರೆ ನನಗೆ ಅವನ ಮೇಲೆ ತುಂಬಾ ಕೋಪ ಬಂದಿತ್ತು. ನನಗೆ ಕೆಲಸವೂ ಬೇಡ, ಏನೂ ಬೇಡ, ನನ್ನನ್ನು ಮನೆಗೆ ವಾಪಸ್ ಕಳಿಸಿ ಅಂದೆ. ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರಲು ನಾನು ಸಾಕಷ್ಟು ಹಣವನ್ನು ಖರ್ಚು ಮಾಡಿದ್ದೇನೆ, ನೀನು ಹಿಂದಿರುಗಿ ಮನೆಗೆ ಹೋಗುವುದನ್ನು ಮರೆತು ಬಿಡು ಎಂದ. ಆ ಸಮಯದಲ್ಲಿ ನಾನು ಅವನ ಬಳಿ ಅತ್ಯಂತ ಕೆಟ್ಟದಾಗಿ ಸಿಕ್ಕಿಹಾಕಿಕೊಂಡಿದ್ದೆ. ಆ ನಗರದಲ್ಲಿ ನನಗೆ ಯಾರೊಬ್ಬರೂ ಪರಿಚಯವಿರಲಿಲ್ಲ. ನಾನು ಒಂದು ವೇಳೆ ಹೋದರೂ ಎಲ್ಲಿಗಂತ ಹೋಗೋದು? ಅವನು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನನ್ನನ್ನು ಹಾಳು ಮಾಡಿದ. ಅದರ ಬಗ್ಗೆ ಅವನಿಗೆ ಯಾವುದೇ ಕರುಣೆ, ಯಾವುದೇ ಪಶ್ಚಾತ್ತಾಪ ಅವನಿಗೆ ಇರಲಿಲ್ಲ. ನನ್ನ ಕುಟುಂಬದ ಪರಿಸ್ಥಿತಿ ತೀವ್ರವಾಗಿ ಹದಗೆಟ್ಟಿತ್ತು. ಅದನ್ನು ಸರಿ ಮಾಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೆ. ಒಂದು ವೇಳೆ ನನಗೆ ಕೆಲಸ ಸಿಕ್ಕರೆ ಮತ್ತೆ ಇವನ ಮುಖವನ್ನು ಸಹ ನಾನು ನೋಡುವುದಿಲ್ಲ ಎಂದು ನಾನು ನಿರ್ಧರಿಸಿದ್ದೆ. ರೆಡಿಯಾಗಿರು, ನಾಳೆ ನಿನ್ನನ್ನು ವೃದ್ಧಾಶ್ರಮಕ್ಕೆ ಬಿಡುತ್ತೇನೆ ಎಂದ. ನಾನು ಎದ್ದು ತಯಾರಾಗಿ ಬಂದು ಯೋಚಿಸಿದೆ, ಒಂದು ವೇಳೆ ಅವನು ನನಗೆ ಯಾವುದೇ ಕೆಲಸದ ವ್ಯವಸ್ಥೆ ಮಾಡದಿದ್ದರೆ ನಾನೇ ಎಲ್ಲಾದರೂ ಕೆಲಸ ಹುಡುಕುತ್ತೇನೆ ಎಂದು ನಿರ್ಧರಿಸಿದೆ. ಆದರೆ ನಾನು ಮಾತ್ರ ಇವನ ಫ್ಲ್ಯಾಟ್ಗೆ ಕಾಲಿಡುವುದಿಲ್ಲ. ಆದರೆ ನಾನು ಅವನೊಂದಿಗೆ ಹೋಗದೆ ಬೇರೆ ವಿಧಿಯೇ ಇರಲಿಲ್ಲ. ಅವನು ನನ್ನನ್ನು ಯಾವುದೋ ಒಂದು ದೊಡ್ಡ ಬಂಗಲೆಗೆ ಕರೆದುಕೊಂಡು ಹೋದ. ಆದರೆ ನನಗೆ ಮಾತ್ರ ತುಂಬಾ ಆಶ್ಚರ್ಯವಾಯಿತು. ಏಕೆಂದರೆ ಅಲ್ಲಿ ಬರೀ ಗಂಡಸರೇ ಇದ್ದರು. ಅವರಲ್ಲಿ ಎಲ್ಲರೂ ಮುದುಕರೇ ಇರಲಿಲ್ಲ. ಯಾರೋ ಕೆಲವೊಬ್ಬರು ಮಾತ್ರ ಮುದುಕರಿದ್ದರು. ಎಲ್ಲರೂ ನನ್ನನ್ನು ಕಣ್ಣು ಕುಕ್ಕುವಂತೆ ನೋಡುತ್ತಿದ್ದರು. ನಾನೀಗ ತಪ್ಪಿಸಿಕೊಳ್ಳಲಾರದಂತಹ ಸಂಕಷ್ಟಕ್ಕೆ ಸಿಕ್ಕಿ ಬಿದ್ದಿದ್ದೇನೆ ಎಂದು ನನಗೀಗ ಅನಿಸಿತ್ತು. ಆ ಅರಬ್ಬಿ ನನ್ನ ಮೊಬೈಲ್, ಪಾಸ್ಪೋರ್ಟ್ ಮತ್ತು ನನ್ನಲ್ಲಿದ್ದ ಎಲ್ಲಾ ವಸ್ತುಗಳನ್ನು ಕಿತ್ತುಕೊಂಡಿದ್ದ. ಹಾಗೆಯೇ ಅವನು ನನ್ನನ್ನು ಅಲ್ಲಿದ್ದ ಯಾವುದೋ ಒಂದು ಕೋಣೆಗೆ ಕರೆದೊಯ್ದ. ಅಲ್ಲಿ ನನ್ನ ವಯಸ್ಸಿನ ಮೂರು ನಾಲ್ಕು ಜನ ಹುಡುಗಿಯರು ಇದ್ದರು. ಅವರನ್ನೆಲ್ಲ ನೋಡಿ ನನಗೆ ಸ್ವಲ್ಪ ಸಮಾಧಾನವಾಯಿತು. ನಾನು ಮನಸ್ಸಿನಲ್ಲೇ ದೇವರಿಗೆ ಧನ್ಯವಾದಗಳನ್ನು ಹೇಳಿದೆ. ಅವರು ಕೂಡ ನನ್ನಷ್ಟೇ ಸುಂದರವಾಗಿ ಹಾಗೂ ಆಕರ್ಷಕವಾಗಿ ಇದ್ದರು. ಆ ಅರಬ್ಬಿ ಮನುಷ್ಯನಿಗೆ ಆ ಹುಡುಗಿಯರು ಹೆದರುತ್ತಿದ್ದರು. ಆ ಹುಡುಗಿಯರು ಹೇಳಿದರು, ಒಂದು ವೇಳೆ ಆ ಅರಬ್ಬಿ ಮನುಷ್ಯ ಹೇಳಿದ ಹಾಗೆ ಕೇಳದಿದ್ದರೆ ಅವನು ನಮ್ಮೆಲ್ಲರನ್ನೂ ಸಾಯಿಸುತ್ತೇನೆ ಎಂದು ಹೆದರಿಸಿದ್ದಾನೆ.
ಫೇಸ್ಬುಕ್ನಲ್ಲಿ ಅವನು ಸುಂದರವಾದ ಹುಡುಗಿಯರನ್ನು ಟ್ರ್ಯಾಪ್ ಮಾಡುತ್ತಿದ್ದ. ಅವರಿಗೆ ಉದ್ಯೋಗ ಮತ್ತು ಹಣದ ಆಮಿಷಗಳನ್ನು ಒಡ್ಡುತ್ತಿದ್ದ. ಅವರು ಹುಡುಗಿಯರನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗಿ ಅವರಿಂದ ವೇಶ್ಯಾವಾಟಿಕೆ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದ. ಆ ಹೆಣ್ಣು ಮಕ್ಕಳು ತಮ್ಮ ಬಡತನದ ಅಸಹಾಯಕತೆಯಿಂದ, ಆ ವ್ಯಕ್ತಿಯ ಮಾತಿನಿಂದ ಅವನ ಪ್ರಭಾವಕ್ಕೆ ಒಳಗಾಗಿ ಅವನು ಕರೆದಲ್ಲಿಗೆ ಹೋಗುತ್ತಿದ್ದರು. ಆ ವ್ಯಕ್ತಿ ಅರೇಬಿಕ್ ದೇಶದವ ಅಲ್ಲ. ಆ ವ್ಯಕ್ತಿ ನಮ್ಮ ಭಾರತದವನೇ ಆಗಿದ್ದ. ಬೇಕಂತಲೇ ಅವರು ಈ ವೇಷವನ್ನು ಹಾಕಿಕೊಂಡು ನಮ್ಮಂತವರು ಶಾರ್ಟ್ ಕಟ್ ಜೀವನಕ್ಕಾಗಿ ಕಾಯುತ್ತಿದ್ದಾಗ ಇವನಂತವರು ನಮ್ಮನ್ನು ಅವರ ಮೋಸದ ಬಲೆಯಲ್ಲಿ ಸಿಕ್ಕಿಹಾಕಿಸುತ್ತಿದ್ದರು. ಹಾಗಾಗಿ ನಮ್ಮಂತವರು ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡಬೇಕಾಗುತ್ತಿದೆ. ಈ ಬಂಗಲೆಗೆ ವಿಧವಿಧದ ಗಂಡಸರು ಬರುತ್ತಿದ್ದರು. ಅವರು ತಮಗೆ ಇಷ್ಟವಾಗುವ ಹುಡುಗಿಯರನ್ನು ಕರೆದುಕೊಂಡು ಹೋಗಿ ಅವರೊಂದಿಗೆ ತಮಗೆ ಇಷ್ಟ ಬಂದ ಹಾಗೆ ವರ್ತಿಸಿ ಮಾರನೇ ದಿನ ಮತ್ತೆ ಈ ಬಂಗಲೆಗೆ ಕರೆತಂದು ಬಿಟ್ಟು ಹೋಗುತ್ತಿದ್ದರು. ಒಮ್ಮೆ ಅಂತಹದೇ ವ್ಯಕ್ತಿ ನನ್ನನ್ನು ಅವನ ಫ್ಲಾಟ್ಗೆ ಕರೆದುಕೊಂಡು ಹೋದ. ಅವನು ಭಾರತೀಯನಂತೆಯೇ ಕಾಣುತ್ತಿದ್ದ. ಕಳೆದ ಆರು ತಿಂಗಳಿಂದ ನಾನು ಈ ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ದೆ. ಆದರೆ ನನಗೆ ಈ ಕೆಲಸ ಮೈಗೂಡಿರಲಿಲ್ಲ. ನಾನು ಈ ಕೆಲಸವನ್ನು ಮಾಡುವ ಪ್ರತಿ ಗಳಿಗೆಯೂ ಅಳುತ್ತಿದ್ದೆ. ದೇವರೇ, ನೀನು ನನ್ನನ್ನೇಕೆ ಜೀವಂತ ಬಿಟ್ಟಿರುವೆ? ನನ್ನನ್ನು ಈ ಪಾಪದಿಂದ ದೂರವಿಡು ಎಂದು ನಾನು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ. ಆದರೆ ನಾನು ಕೆಲವೊಮ್ಮೆ ಅವರನ್ನು ವಿರೋಧಿಸಲು ಹೋದಾಗ ಅವರು ನನ್ನ ಹತ್ತಿರ ಪ್ರಾಣಿಗಳಂತೆ ನಡೆದುಕೊಳ್ಳುತ್ತಿದ್ದರು. ನನಗೆ ಹೊಡೆಯಲು ಬರುತ್ತಿದ್ದರು. ನನಗೆ ಇದರಲ್ಲಿ ಹಣ ಸಂಪಾದಿಸುವ ಇರಾದೆ ಇರಲಿಲ್ಲ. ಇದರಿಂದ ಹಣ ಸಿಗುತ್ತಿದ್ದರಿಂದ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತಿತ್ತು. ಅಲ್ಲಿಂದ ತಪ್ಪಿಸಿಕೊಳ್ಳುವುದಕ್ಕೆ ಯಾವುದೇ ದಾರಿ ಇರಲಿಲ್ಲ. ಆ ವ್ಯಕ್ತಿ ನನ್ನನ್ನು ಒಂದು ಕೋಣೆಗೆ ಕರೆದುಕೊಂಡು ಹೋಗಿ ಅಲ್ಲಿ ನನ್ನ ಬಳಿ ಬಂದು ಕುಳಿತನು. ನಾನು ಹಿಂದೆ ಸರಿದು ಕುಳಿತುಕೊಂಡೆ. ಅವನು ನನ್ನನ್ನು ಹಾಗೆಯೇ ನೋಡುತ್ತಿದ್ದನು. ನನ್ನ ಕಿವಿಯ ಬಳಿ ಬಂದು ಹೇಳಿದ, ನಿನ್ನ ಕಿವಿಯೇಕೆ ಗಾಯವಾಗಿದೆ? ಆಗ ನಾನಂದೆ, ಇದೊಂದು ಪಾಪದ ಕೆಲಸ, ಈ ಕೆಲಸವನ್ನು ನಾನು ತುಂಬಾ ದ್ವೇಷಿಸುತ್ತೇನೆ ಎಂದು ಅಳುತ್ತಾ ಹೇಳಿದೆ. ನನ್ನ ಇಚ್ಛೆಗೆ ವಿರುದ್ಧವಾಗಿ ನನ್ನನ್ನು ಬಲವಂತವಾಗಿ ಇಲ್ಲಿಗೆ ಕಳಿಸಲಾಗಿದೆ. ಆದ್ದರಿಂದ ನಾನು ಇಂತಹ ಕಚಡ ಕೆಲಸವನ್ನು ಮಾಡಲು ನಿರಾಕರಿಸಿದಾಗ ನನಗೆ ಚಿತ್ರಹಿಂಸೆ ನೀಡಲಾಗುತ್ತದೆ. ನನಗೆ ಹೊಡೆಯುತ್ತಾರೆ, ಬಡಿಯುತ್ತಾರೆ. ನಾನು ಕಿವಿಗೆ ಧರಿಸಿರುವ ಓಲೆಗಳನ್ನು ಎಳೆಯುತ್ತಾರೆ. ಹಾಗಾಗಿಯೇ ಗಾಯವಾಗಿದೆ. ಮೊದಲ ಬಾರಿಗೆ ಒಬ್ಬ ಗಂಡಸಿನ ಕಣ್ಣುಗಳಲ್ಲಿ ನಾನು ನೋವಿನ ಅಲೆಯನ್ನು ನೋಡಿದೆ. ಅವನು ನನ್ನ ಬಳಿ ಮೊದಲ ಬಾರಿಗೆ ಮಾಡಿದ ಕೆಲಸವೆಂದರೆ ನನ್ನ ಕಿವಿಯಲ್ಲಿರುವ ಓಲೆಗಳಲ್ಲಿ ಬಿಚ್ಚಿ ನನ್ನ ಗಾಯಗಳಿಗೆ ಮುಲಾಮು ಹಚ್ಚಿದ. ನನಗೆ ಕುಡಿಯಲು ಒಂದು ಲೋಟ ತಣ್ಣಗಿರುವ ನೀರು ತಂದುಕೊಟ್ಟ. ಇದರಲ್ಲಿ ಯಾವುದೇ ಅಮಲನ್ನು ಮಿಶ್ರಣ ಮಾಡಿಲ್ಲ, ಇದನ್ನು ಆರಾಮಾಗಿ ಕುಡಿಯಬಹುದು ಎಂದ. ಇದನ್ನು ಕೇಳಿ ನನಗೆ ಜೋರಾಗಿ ನಗು ಬರುತ್ತಿದ್ದರೂ ಅದನ್ನು ತಡೆದುಕೊಂಡು ಹೇಳಿದೆ, ನೀನು ಒಂದು ಕೆಲಸ ಮಾಡು, ಇದಕ್ಕೆ ನನಗೆ ಯಾವುದಾದರೂ ಒಂದು ಅಮಲನ್ನು ಮಿಶ್ರಣ ಮಾಡಿಕೊಡು ಎಂದೆ.
ಈ ಪಾಪವನ್ನು ಹೊತ್ತುಕೊಂಡ ನೋವನ್ನು ಮರೆಯಲು ನನಗೆ ಅಮಲಿನ ಅವಶ್ಯಕತೆ ಇದೆ ಎಂದೆ. ಇದನ್ನು ಹೇಳುತ್ತಿರುವ ಸಮಯದಲ್ಲಿ ನನ್ನ ಕಣ್ಣುಗಳಲ್ಲಿ ನೀರು ಜಿನಗುತ್ತಿತ್ತು. ಆ ಮನುಷ್ಯನು ನನಗೆ ಏನನ್ನೂ ಹೇಳದೆ ನನ್ನನ್ನು ಕೋಣೆಯಲ್ಲಿ ಬಿಟ್ಟು ಹೊರಗಡೆ ಹೋದನು. ನಂತರ ಇಡೀ ರಾತ್ರಿ ಅವನು ನನ್ನ ಕೋಣೆಗೆ ಬರಲಿಲ್ಲ. ನಾನು ಅವನಿಗಾಗಿ ಕಾದು ಕಾದು ಸುಸ್ತಾಗಿ ನಿದ್ದೆ ಜಾರಿದೆ. ಬೆಳಿಗ್ಗೆ ಎದ್ದು ಕಣ್ಣು ತೆರೆದಾಗ ನನ್ನ ಕೋಣೆ ಇನ್ನೂ ಖಾಲಿಯಾಗಿತ್ತು. ನನ್ನ ಬೆಲೆ ದುಪ್ಪಟ್ಟು ಕೊಟ್ಟು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದ. ಹಾಗಾದರೆ ಅವನೇಕೆ ನನ್ನನ್ನು ಮುಟ್ಟಲೇ ಇಲ್ಲ? ವೇಶ್ಯಾವಾಟಿಕೆ ಅಡ್ಡಗಳಿಗೆ ಬಂದ ಹುಡುಗರು ನಮ್ಮಂತ ಹುಡುಗಿಯರಿಂದ ಪೂರ್ತಿ ಹಣವನ್ನು ವಸೂಲಿ ಮಾಡದೆ ನಮ್ಮನ್ನು ಬಿಡುತ್ತಿರಲಿಲ್ಲ. ನನಗೆ ಇವನನ್ನು ನೋಡಿ ಆಶ್ಚರ್ಯವಾಯಿತು. ನಾನು ರೂಮಿನಿಂದ ಎದ್ದು ಹೊರಗೆ ಬಂದೆ. ಆತ ಇನ್ನೂ ಸೋಫಾದ ಮೇಲೆ ಕುಳಿತು ಸಿಗರೇಟ್ ಸೇದುತ್ತಿದ್ದ. ಅವನು ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ ಎಂದು ಅವನ ಕಣ್ಣುಗಳು ಹೇಳುತ್ತಿತ್ತು. ಅವನ ಮುಂದೆ ಮೇಜಿನ ಮೇಲೆ ಇದ್ದ ತಟ್ಟೆಗಳಲ್ಲಿ ಬರೀ ಸಿಗರೇಟ್ಗಳೇ ತುಂಬಿದ್ದವು. ಬಹುಶಃ ಅವನು ರಾತ್ರಿ ಇಡೀ ಸಿಗರೇಟ್ ಸೇದುತ್ತಲೇ ಕುಳಿತಿದ್ದ ಎಂದು ಕಾಣುತ್ತದೆ. ನನ್ನನ್ನು ನೋಡಿದ ತಕ್ಷಣ ಅವನು ಸಿಗರೇಟನ್ನು ಕಾಲಲ್ಲಿ ಹಾಕಿ ತುಳಿದು ನಂತರ ಹೇಳತೊಡಗಿದ. ಸರಿ, ಬಾ ರೆಡಿಯಾಗು, ನಾನು ನಿನ್ನನ್ನು ನೀನಿರುವ ಬಂಗಲೆಗೆ ಬಿಟ್ಟು ಬರುತ್ತೇನೆ ಎಂದ. ಆ ವ್ಯಕ್ತಿ ಹೇಳಿದ್ದನ್ನು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಅಲ್ಲಿಂದ ಹೊರಡುವ ಮುಂಚೆ ಅವನು ನನಗೆ ಕಿವಿಯೋಲೆಗಳನ್ನು ನೀಡಿದ. ಹಾಕಿಕೋ, ಇದನ್ನು ನಾನು ನಿನಗೆ ಉಡುಗೊರೆಯಾಗಿ ಕೊಟ್ಟಿದ್ದೇನೆ. ನೀನು ಇದನ್ನು ಧರಿಸಿದರೆ ನನಗೆ ತುಂಬಾ ಸಂತೋಷವಾಗುತ್ತದೆ. ಆ ಕಿವಿಯೋಲೆಗಳು ತುಂಬಾ ವಿಭಿನ್ನವಾಗಿ ಚೆನ್ನಾಗಿ ಕಾಣಿಸುತ್ತಿದ್ದವು. ಎರಡು ದಿನಗಳು ಬಿಟ್ಟು ಮತ್ತೆ ನನಗೆ ಎರಡರಷ್ಟು ದುಡ್ಡು ಕೊಟ್ಟು ಮತ್ತೆ ನನ್ನನ್ನು ಅಲ್ಲಿಂದ ಕರೆದುಕೊಂಡು ಬಂದ. ಇವತ್ತು ಕೂಡ ಅವನು ನನಗೆ ಅವನ ಕೋಣೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದ. ಆ ಮನುಷ್ಯನನ್ನು ನೋಡಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಸ್ವಲ್ಪ ಸಮಯದ ನಂತರ ನಾನು ಕೂಡ ಹೊರಗಡೆ ಬಂದೆ. ಅವನು ತನ್ನ ಕೈಯಲ್ಲಿ ಒಂದು ಫೋಟೋ ಹಿಡಿದುಕೊಂಡು ಅಳುತ್ತಾ ಸಿಗರೇಟ್ ಸೇದುತ್ತಿದ್ದ. ನಾನು ಅವನ ಹತ್ತಿರ ಹೋದಾಗ ಅವನು ಸಿಗರೇಟ್ ಅನ್ನು ಬಿಸಾಡಿ ಫೋಟೋವನ್ನು ಮುಚ್ಚಿಟ್ಟು ಹಿಂದಕ್ಕಿಟ್ಟುಕೊಂಡ. ನಾನು ಅವನನ್ನು ಕೇಳಿದೆ, ಈ ಫೋಟೋದಲ್ಲಿರುವವರು ಯಾರು? ಆಗ ಅವನು ಹೇಳಿದ, ಇವಳು ನನ್ನ ತಂಗಿ. ಇವಳು ಕೂಡ ನೋಡಲು ನಿನ್ನ ಹಾಗೆಯೇ ಇದ್ದಳು. ಅವಳು ಕೂಡ ನಿನ್ನ ಹಾಗೆಯೇ ಇದೇ ತರ ವೇಶ್ಯಾವಾಟಿಕೆಯಲ್ಲಿ ಬಲಿಯಾದಳು. ಅವಳನ್ನು ಭಾರತದಿಂದ ಮದುವೆ ಮಾಡಿಕೊಂಡು ಹೆಂಡತಿಯಾಗಿ ಇಲ್ಲಿಗೆ ಕರೆತರಲಾಗಿತ್ತು. ಇಲ್ಲಿಗೆ ಅವಳನ್ನು ಕರೆದುಕೊಂಡು ಬಂದ ನಂತರ ಅವಳನ್ನು ವೇಶ್ಯಾವಾಟಿಕೆಯ ಜಾಲದೊಳಗೆ ತಳ್ಳಲಾಗಿತ್ತು. ನನಗೆ ಈ ವಿಷಯ ಗೊತ್ತಾಗಿ ನಾನು ಇಲ್ಲಿಗೆ ತಲುಪುವ ವೇಳೆ ಅವಳು ಸತ್ತು ಹೋಗಿದ್ದಳು. ಅವಳು ತನ್ನನ್ನು ರಕ್ಷಿಸಲು ಬಹುಶಃ ತನ್ನ ಅಣ್ಣ ಬರಬಹುದೆಂಬ ನಿರೀಕ್ಷೆಯಲ್ಲಿ ಅವಳು ಬದುಕಿದ್ದಳು ಎಂದು ಹೇಳುತ್ತಾ ಅಳಲಾರಂಭಿಸಿದ. ಆದರೆ ನಾನು ಬರುವುದು ಬಹಳ ತಡವಾಗಿತ್ತು. ನಾನು ಮೊದಲೇ ಬಂದು ಆಕೆಯನ್ನು ರಕ್ಷಿಸಿದ್ದರೆ, ಆದರೆ ಏನು ಮಾಡೋದು, ರಕ್ಷಿಸಲಾಗಲಿಲ್ಲ ಎಂದು ಹೇಳುತ್ತಾ ಮತ್ತೆ ಅಳಲಾರಂಭಿಸಿದ. ನಾನು ಅದೆಷ್ಟೋ ಹುಡುಗಿಯರನ್ನು ಉಳಿಸಲು ಪ್ರಯತ್ನಪಟ್ಟೆ, ಅದು ಕೂಡ ನನ್ನಿಂದ ಸಾಧ್ಯವಾಗಲಿಲ್ಲ.
ಅವನಿದನ್ನೆಲ್ಲ ಹೇಳುತ್ತಿರುವಾಗ ನಾನು ಅವನನ್ನೇ ನೋಡತೊಡಗಿದೆ. ಅವನು ನನಗೆ ಹಾಕಲು ಟಾಪ್ಸ್ಗಳನ್ನು ಕೊಟ್ಟಿದ್ದ. ಅದರಲ್ಲಿ ಸಣ್ಣ ಕ್ಯಾಮರವನ್ನು ಅಳವಡಿಸಲಾಗಿತ್ತು ಎಂದು ಹೇಳಿದ. ಆ ಕ್ಯಾಮರದಿಂದಾಗಿಯೇ ನನಗೆ ಇಲ್ಲಿರುವ ಎಲ್ಲಾ ವಿಷಯಗಳು ತಲುಪಿದವು. ಇಲ್ಲಿ ನನಗೊಬ್ಬ ಸ್ನೇಹಿತನಿದ್ದಾನೆ, ಅವನು ಪೊಲೀಸ್ ಕೆಲಸದಲ್ಲಿದ್ದಾನೆ. ಇಷ್ಟೊತ್ತಿಗೆ ಆ ಬಂಗಲೆಯ ಮೇಲೆ ಪೊಲೀಸ್ ರೇಡ್ ನಡೆದಿರಬಹುದು. ಈಗ ನೀವೆಲ್ಲರೂ ಸ್ವತಂತ್ರರು. ಇದನ್ನು ಕೇಳಿದ ನನಗೆ ನನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಇಷ್ಟು ದಿನ ದುಃಖದಿಂದ ಅಳುತ್ತಿದ್ದ ನಾನು ಇಂದು ಸಂತೋಷದಿಂದ ಅಳಲು ಶುರು ಮಾಡಿದೆ. ಮರುದಿನವೇ ನನಗೆ ನನ್ನ ಪಾಸ್ಪೋರ್ಟ್ ಸಿಕ್ಕಿತು. ಆ ವ್ಯಕ್ತಿಯು ಕೂಡ ಭಾರತಕ್ಕೆ ಹೋಗುವವನಿದ್ದ. ನಾವಿಬ್ಬರೂ ವಿಮಾನದಲ್ಲಿರುವಾಗ ಅವನು ನನಗೆ ಕೇಳಿದ, ನಿನಗೆ ನನ್ನನ್ನು ಮದುವೆಯಾಗಲು ಇಷ್ಟವಿದೆಯೇ? ಅವನು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದ. ನನ್ನ ಬಗ್ಗೆ ಅವನಿಗೆ ಎಲ್ಲಾ ವಿಷಯಗಳು ತಿಳಿದಿದ್ದರೂ ಅವನು ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದ. ಹಾಗಾಗಿ ನಾನು ಅವನನ್ನು ಮದುವೆಯಾಗಲು ನಿರಾಕರಿಸಲಿಲ್ಲ. ಭಾರತಕ್ಕೆ ತಲುಪಿದ ನಂತರ ಮೊದಲು ಹೋದವಳೇ ನನ್ನ ತಾಯಿಯನ್ನು ತಬ್ಬಿಕೊಂಡು ಅಳಲು ಶುರು ಮಾಡಿದೆ. ಅವರು ಕೂಡ ನನ್ನನ್ನು ನೋಡಿ ಅಳಲು ಪ್ರಾರಂಭಿಸಿದರು. ಕೆಲವೇ ದಿನಗಳಲ್ಲಿ ನಾನು ಆ ವ್ಯಕ್ತಿಯೊಂದಿಗೆ ಮದುವೆಯಾದೆ. ಇಂದು ನಾನು ಆ ವ್ಯಕ್ತಿಯೊಂದಿಗೆ ತುಂಬಾ ಸಂತೋಷದಿಂದ ಜೀವನ ಮಾಡುತ್ತಿದ್ದೇನೆ. ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದರೂ ಆ ವ್ಯಕ್ತಿ ನನ್ನೊಂದಿಗೆ ಜೀವನವನ್ನು ಹಂಚಿಕೊಂಡ. ಹಾಗಾಗಿ ನಾನು ದೇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಸ್ನೇಹಿತರೆ, ಈ ಕಥೆಯ ಮೂಲಕ ನಾನು ನಿಮಗೆಲ್ಲ ಏನು ಹೇಳಲು ಬಯಸುತ್ತೇನೆಂದರೆ, ಕಷ್ಟಪಟ್ಟು ದುಡಿದು ಹಗಲು ರಾತ್ರಿ ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡಿದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಅಷ್ಟು ಹಣ ಸಿಗುತ್ತದೆ, ಇಷ್ಟು ಹಣ ಸಿಗುತ್ತದೆ ಅಂತ ಯಾರೋ ಒಬ್ಬರು ಹೇಳಿದರು ಎಂದು ನಾವು ಅದನ್ನು ನಂಬಿ ಶಾರ್ಟ್ಕಟ್ನಲ್ಲಿ ಹಣ ದುಡಿಯುತ್ತೇವೆ ಎಂದು ಹೋದರೆ ನಮ್ಮ ಜೀವನ ನಾಯಿ ಪಾಡಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಏಕೆಂದರೆ ಶಾರ್ಟ್ಕಟ್ ಜೀವನ ನಮ್ಮ ಇಡೀ ಜೀವನವನ್ನೇ ಹಾಳು ಮಾಡಬಹುದು. ಬೇರೆಯವರನ್ನು ಮೋಸಗೊಳಿಸಿ ಅವರ ಜೀವನದಲ್ಲಿ ಆಟವಾಡುವ ಅಪರಿಚಿತ ವ್ಯಕ್ತಿಗಳನ್ನು ಎಂದಿಗೂ ನಂಬಲು ಹೋಗಬೇಡಿ. ಅಂತಹವರಿಂದ ಎಂದಿಗೂ ದೂರವಿರಿ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.